Lakshmi, ಏನಾರ ಒಂದಿಟ್ಟು ಅಳಂಗ ಮಸಡಿ ಮಾಡ. ಪಾರಕಾರ, ಯಾಕ ಅಳಂಗ ಮಸಡಿ ಮಾಡ್ಬೇಕ್ರಿ? ಥೋ, ಅಲ್ರಿ ಗೌಡ್ಶನೀರ, ಶಾರದಮ್ಮ ಅಂದ್ರ ನಿಮ್ಮನ್ನ ಹುಬ್ಬಳ್ಳಿ ದವಾಖಾನಿ ಕರ್ಕೊಂಡು ಹೋಗ್ತಾಳ. ಹೌದಲ್ಲ? ಅಯ್ಯೋ, ನೆನಪ ಹಾರಿದ್ದೆ ನಾನು. ಹಾ, ಚಲೋ ಮಾಡ್ರಿ. 1 2 3. ಅಯ್ಯಯ್ಯೋ, ಹೊಟ್ಟಿ ನೋವಾತತಿ. ಏನ್ರಿ ಗೌಡ್ಶನೀರ, ಸಾಲಿ ಕಲ್ತೀರಿ, ಬುದ್ಧಿನ ಇಲ್ಲ ನಿಮಗ. ಅಲ್ರಿ ಗೌಡ್ಶನೀರ, ಹೊಟ್ಟಿ ಜಗ್ಗೊಟ್ಟು ನೋವಾಕತ್ತೈತ ಅಂತ ಹೇಳಿ ನೆಂಬಬೇಕಂದ್ರ ಕಣ್ಣಾಗ ನೀರು ದಳ ದಳ ಇಳಿಬೇಕ. ಹ್ಞೂ ಲಕ್ಷ್ಮಿ, ಇಂಥವೆಲ್ಲ ನಾಟಕ ಕಲ್ಕೋಬೇಕ್ ನೀನ. ಹಾ, ನಿಮ್ಮ ಸಾಲ್ಯಾಗ ಕಲಿಸ್ಕೊಡಂಗಿಲ್ಲ ಇಂಥವೆಲ್ಲ ನಿಮಗ. ಸಾಲ್ಯಾಗ ಬರೇ ಓದೋದ್ ಕಲಿಸ್ತಾರ್ರಿ, ಹಿಂಗೆಲ್ಲ ಹೊಟ್ಟಿ ನೋವಿನ ನಾಟಕ ಮಾಡೋದ್ ಕಲ್ಸಂಗಿಲ್ಲ. ಆತ್ ತಡ್ರಿ, ಈಗೇನ ಕಣ್ಣಾಗ ಕಣ್ಣೀರ್ ಬರ್ಸ್ಕೊಲೆ? ಹ್ಞೂನ್ರಿ ಗೌಡ್ಶನೀರ, ಮಕ ಒಟ್ಟು ಕಿವುಚ್ರಿ, ಕಣ್ಣಾಗ ದಳ ದಳ ನೀರು ಇಳಿಸ್ರಿ, ಹೊಟ್ಟಿ ಹಿಡ್ಕೊಂಡು ಅಳರಿ. ಹಾ ಜಾಣಿ, ಮಕ ಸ್ವಲ್ಪ ಕಿವುಚ್ರಿ. ಹೊಟ್ಟಿ ಹಿಡ್ಕೊಂಡು ಅಳರಿ. ಆ ಯವ್ವ, ಹೊಟ್ಟಿ ಜಗ್ಗ ಸಾದೈತಿ. ಅಯ್ಯಯ್ಯೋ ಯವ್ವ. ಹಾ, ಒನ್ಸ್ ಮೋರ್. ಯಾರಾದ್ರೂ ಬಂದ್ ಕಾಪಾಡ್ರಿ, ಹೊಟ್ಟಿ ಜಗ್ಗ ನೋಸಾಕತೈತಿ ಯವ್ವ ಯಪ್ಪ. ಹಾ, ವೆರಿ ಗುಡ್. ಲೇ ಮೀನಾಕ್ಷಿ, ಏನ್ ಲೇ ಅದ? Once more, very good. ಹಾ, ನೀನ ಇಂಗ್ಲಿಷ್ ಕಲ್ ಹಚ್ಲಿ. ಎಷ್ಟು ಕನ್ನಡದಾಗ ಮಾತಾಡಕ್ ಬರುದಿಲ್ಲ ನಿಮ್ಗ. ಈಗ ಎಂತ ಚಂದ ಗೌಡ್ಶನಿ ಅಳಕತ್ತಾಳ, ಆ ಶಾರದಮ್ಮನ್ನ ಕರೀಲೇ. ಅಯ್ಯಯ್ಯ ಪಾರಕ್ಕ, ಆಕಿನ ಹೆಂಗ್ ಕರಿಬೇಕ ಅಯ್ಯವ್ವ? ಆಕಿನ ಕೇಳಿಸ್ಕೊಂಡು ಒಳಗ್ಲಿಂದ ಓಡಿ ಬರ್ಬೇಕ. ಹಂಗಾರ ಮೀನಾಕ್ಷವ್ವ ಜೋರಿಗೆ ಒದಿರಿ ಬಬ್ಲಿಕ್ ಮಾಡ. ಈಗ ಕನ್ನಡದಾಗ ಮಾತಾಡ ಚಂದಾಗಿ ಅಂತ ನನಗೆ ಆಚಾರ ಹೇಳಿದ್ಲು, ಈಗ ತಾನು ಇಂಗ್ಲಿಷ್ನಾಗ ಬಬ್ಲಿಕ್ ಮಾಡ್ಬೇಕಂತ. ಯವ್ವ ಹೊಟ್ಟಿ, ಅಯ್ಯಯ್ಯೋ, ಯಾರಾದ್ರೂ ಬಂದ್ ಕಾಪಾಡ್ರಿ. ಅಯ್ಯಯ್ಯೋ ಯಪ್ಪ, ಎಂತ ಹೊಟ್ಟಿ ನೋವ, ಯವ್ವ ಯಪ್ಪ. ಅಯ್ಯಯ್ಯೋ, ಯಾರಾರ ಬರ್ರಿ, ಗೌಡ್ಶನಿಗೆ ಹೊಟ್ಟೆ ನೋಸಾಕತ್ತಂತ. ಅಯ್ಯಯ್ಯೋ, ಯಾರದಿರಿ ದೌಡ್ ಓಡಿ ಬರ್ರಿ. ಆ ಯವ್ವ ಸತ್ನಿ ಯವ್ವ, ಅಯ್ಯಯ್ಯೋ ಹೊಟ್ಟಿ ನೋವ ಯಪ್ಪ. ಬರ್ರಿ ಯವ್ವ, ಗೌಡ್ಶನಿಗೆ ಹೊಟ್ಟೆ ನೋಸಾತತಿ. ಹೋಗ್ಲಿ ಮೀನಾಕ್ಷಿ, ಮನಿ ನೋಡಿದ್ರ ದೇವ್ನಂತದೈತಿ, ಗೌಡ್ರು ನೋಡಿದ್ರ ರೂಮ್ನ್ಯಾಗ ಹೊಕ್ಕೊಂಡ್ ಕುಂತಾರ, ಈದ್ ನೋಡಿದ್ರ ಶಾರಿ ಅಡಿಗೆ ಮನ್ಯಾಗ ಹೊಕ್ಕೊಂಡ್ ಕುಂತಾತಿ. ಈಕಿ ಲಕ್ಷ್ಮಣನ ಬಾಯಿ ನೋಡಿದ್ರ ಇಲ್ಲೇ ಒಂದಿಟ ಒದ್ರದಂಗ್ ಮಾಡ್ತಾಳ, ಬಬ್ಲಿಕ್ ಮಾಡುವಲ್ಲಿ ಬಿಡುವಲ್ಲಿ ನೀ ನೋಡಿದ್ರ. ಅದಕ್ಕ ತಡಿ, ನಾನ ಒಳಗ್ ಹೋಗಿ ಬಬ್ಲಿಕ್ ಮಾಡಿ ಅವ್ರಿಗೆ ಹೇಳಿ ಕರ್ಕೊಂಡ್ ಬರ್ತಾನಿ. ಅವ್ವ ಲಕ್ಷ್ಮಕ್ಕ, ಅಷ್ಟು ಮಾಡಯವ್ವ, ಈ ಮನ್ಯಾಗ ಹೋಗಿ ಮೂಲ್ ಮೂಲ್ಯಾಗ ನಾ ಒದ್ರದು ಕೇಳ್ಬೇಕಂದ್ರ ಗಂಟ್ಲನ ಹೊಕ್ಕತಿ. ಹಾ, ಹಿಂಗ ನಾಟಕ ಮಾಡ್ರಿ ಇಬ್ರು, ನಾ ಹೋಗಿ ಇಬ್ಳಾರ್ನು ಕರ್ಕೊಂಡ್ ಬರ್ತಾನಿ. ಅತ್ತ ಗೊಪ್ಪರಕ ಹೋಗಿ ಕರ್ಕೊಂಡ್ ಬಾ ನೀನು. ಗೌಡ್ಶನಿ, ಏನು ಅಳಾಕ್ ಹೋಗ್ಬೇಡ್ರಿ, ಎಲ್ಲ ಸರಿ ಆಕತಿ. ಯವ್ವ ಹೊಟ್ಟಿ ಜಗ್ಗ ನೋವಾಕತೈತ್ರಿ ಮೀನಾಕ್ಷಕ್ಕರ, ನನಗ ನೋವು ತಡ್ಕೊಳ್ಳೋದಾಗ್ವಲ್ದು ಯವ್ವ. ಗೌಡ್ಶನಿ, ಏನು ಆಗಂಗಿಲ್ಲ, ಹೊಟ್ಟಿಲಿದ್ದಾಗ ಇಂಥವು ಸಣ್ಣ ಪುಟ್ಟ ತೊಂದ್ರೆ ಹಾಕೊಂತ ಇರ್ತಾವು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಇಷ್ಟು ಗಾಬರಿ ಆಗಿ ಅಳಬಾರ್ದು. ತಡ್ರಿ, ಈಗ ದವಾಖಾನಿಗೆ ಹೋಗೇ ಬಿಡೋನು. ಆ ಈ ಮೀನಾಕ್ಷಿ ತಲೆ ಸರಿ ಐತಿಲ್ಲ ಯವ್ವ, ನಾನು ಹೊಟ್ಟಿಲದೇನಂತ. ಏ ಮೀನಾಕ್ಷಿ, ಏನ್ ಹೇಳಕತ್ತಿ ನೀನ? ನಾ ಎಲ್ಲಿ ಹೊಟ್ಟಿಲದೇನಿ? ಆ ಗೌಡ್ಶನೀರ, ನನಗ ಲಕ್ಷಣ ಹರೈತ್ರಿ, ನಿಮ್ದು ಇನ್ನೂ ಫಸ್ಟ್ ನೈಟ್ ಆಗಿಲ್ಲ, ಪಾಪ ಎಲ್ಲಿಂದ ಹೊಟ್ಟಿಲಾಕಿರಿ? ಗೌಡ್ಶನೀರ, ಸಿಟ್ಟು ಮಾಡ್ಕೋಬೇಡ್ರಿಪ್ಪ, ಊರಾಗ ಮಂದಿಗೆ ಧೈರ್ಯ ಹೇಳಕ್ ಹೋಗಿರ್ತೀವ್ರಿ, ಅವಾಗ ಈ ಡೈಲಾಗ್ ಹೊಳ್ಳ ಬಳ್ಳ ಹೇಳಿ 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 ಭಯಪಟ್ಟಾಗ್ಬಿಟ್ಟತಿ. ಸಣ್ಣ ಹುಡುಗರಿಗೆ ಹೊಟ್ಟೆ ನುಸಾಕತ್ತಂದ್ರ ಅಯ್ಯಯ್ಯ ಹೆದರ್ ಬೇಡ ತಂಗಿ, ಹೊಟ್ಯಾಗ ಜಂತಿಗಿಂತ ಆಗಿರ್ಬೋದು, ಒಂದು ಜಂತಿನ ಗುಳಿಗೆ ತಗೋ ಅಂತೇವಿ. ಒಟ್ಟು ದೊಡ್ಡ ಹುಡುಗರಿಗೆ ಏನಂತೇವಿ, ಇದೆಲ್ಲ ಈ ವಯಸ್ಸಿನಾಗ ಕಾಮನ್, ಏನಾಗಂಗಿಲ್ಲ, ಒಟ್ಟು ಬಿಸಿನೀರು ಇಲ್ಲ ಜೀರಿಗೆ ಕಡೆ ಕುಡಿ ಅಂತೇವಿ. ಇನ್ನ 50ರ ಮೇಲೆ ವಯಸ್ಸಾಗಿರ್ತಾವಲ್ಲ ಅಂತ ಮುದುಕಿಯರಿಗೆ ಅಂತೇವಿ, ವಯಸ್ಸಾಗೈತ್ವಿ ಅಂತ ಇಂಥದ್ದು ತಿನ್ನೋದ್ ಬಿಡು, ನೀ ಏನ್ ಹರಿದಕ್ಕೇನ, ಒಟ್ಟು ಮೆತ್ತಂದ್ ಉಣ್ಣದ್ ಕಲ್ಕೋ, ಈ ವಯಸ್ಸಿನಾಗ ಸುಕೂಸ್ಮಾಕತ್ ಹೊಟ್ಟಿ ಅಂತೇವಿ. ಇನ್ನ ಹೆಣ್ಮಕ್ಳಿಗೆ ಏನಾರ ಹೊಟ್ಟೆ ನುಸಾಕತ್ತಂದ್ರ ಹೊಟ್ಟಿಲಿದ್ದಾಗ ಇಂಥವೆಲ್ಲ ಅಕ್ಕವ, ಒಟ್ಟು ದಡ ಬಡ ಓಡಾಡಬೇಡ, ಒಟ್ಟು ಸೂಕ್ಷ್ಮ ಕುಂದ್ರದು ನಿಂದ್ರದು ಮಾಡುವ, ಹೊತ್ತಿಗೆ ಸರಿ ಚಂದಗೆ ಊಟ ಮಾಡು ಅಂತ ಹೇಳಿ ಹೇಳ್ತೇವ್ರಿ ಧೈರ್ಯವು. ಅದು ಭಯಪಟ್ಟಾಗಿ ಆಗಿ ಆಗಿ ಅವ್ರ ಮಸಡಿ ನೋಡತ್ಲೆ ಅದ ಡೈಲಾಗ ನೆನಪಕ್ಕತ್ರಿ. ಹಾ, ನನಗೆ ಗೊತ್ತಿದ್ದಿದ್ದಿಲ್ಲ ಬಿಡ್ರಿ, ಧೈರ್ಯ ಹೇಳೋರ್ಗಿ ಇಷ್ಟು ನಮನಿ ತ್ರಾಸ ಅದಾವ ಅಂತೇಳಿ. ಪಾಪ ಏನ್ ಕೇಳ್ತೀರಿ ಗೌಡ್ಶನೀರ, ಮಂದಿದೊಂದು ದೊಡ್ಡ ಕಾಟ್ರಿ. ಬಾರ ಶಾರದಮ್ಮ, ನೋಡ್ ಬಾ ಇಲ್ಲಿ, ಗೌಡ್ಶಾನಿ ಒಟ್ಟು ಬಂದು ಒದ್ದಾಡ ಕುಂತಾಳ. ಅಯ್ಯಯ್ಯೋ ಗೌಡ್ಶಾನಿ, ಕಣ್ಣಾಗ ನೀರ್ ಬರ್ಸ್ಕೋ, ಶಾರಿ ಬರಾಕತ್ತಾಳ. ಹ್ಞೂನ್ರಿ. ಅಯ್ಯಯ್ಯೋ ನಮ್ ಗೌಡ್ಶಾನಿಗೆ ಒಟ್ಟು ಬಂದು ಒದ್ದಾಡ ಕುಂತಾಳ ಶಾರದಮ್ಮ. ನೋಡ ನೋಡ ಏನ್ ಮಾಡ್ಬೇಕು ನಮಗ್ ತಿಳಿವಲ್ದು. ಇದೊಂದು ಮೀನಾಕ್ಷಿ ಹುಚ್ಚುಮೂಳಿ ಇದ್ದಂಗ. ತಡಿಲೆ, ಆಕಿ ಶಾರಿ ಬಂದಿಲ್ಲ ಬಂದಿನ್ ಹೇಳುವಂತಿ. ಅಯ್ಯ ಹೌದನ ಪರಕ, ನಾನು ನಿನ್ ಹಿಂದೆ ಬಂದ್ ನಿಂತ ಅಂತ ಮಾಡ್ಬಿಟ್ಟಿದ್ದೆ. ಅಕ್ಕ ಯವ್ವ ತಾಯಿ ಗೌಡ್ಶಾನಿ, ಏನಾತ್ ಬೇ ನಿನಗ? ಶಾರದಮ್ಮ ಏನಂತ ಗೊತ್ತಿಲ್ಲ, ಹೊಟ್ಟೆ ಬಾಳ್ ನುಸಾಕತೈತ್, ನನಗ ಸಮಾಧಾನ ಆಗ್ವಲ್ದು. ಅಯ್ಯ ಗೌಡ್ಶಾನಿ, ವಾರ್ಗಿರ್ ಬರ್ತತನ, ಅದಕ್ಕೆ ಯಾಕೆ ಇಷ್ಟ ಹೆದ್ರಿದಿ? ಒಂದಿಟ್ಟು ಹೊಟ್ಟೆ ನೋಯ್ತೈತಿ, ಏನಾಗಂಗಿಲ್ಲ. ಇಲ್ಲ ಶಾರದಮ್ಮ, ನಂದು ಯಾವ ವಾರ ಬರುದಿಲ್ಲ, ಆದ್ರೆ ನನಗೆ ಹೊಟ್ಟೆ ಯಾಕೆ ನುಸಾತೈತಿ ಗೊತ್ತಿಲ್ಲ. ಜಲ್ದಿ ನಾನು ಯಾವ್ದಾರ ದವಾಖಾನಿ ಕರ್ಕೊಂಡು ಹೋಗ. ಹೋಗ್ರಿ, ಇಷ್ಟಕ್ಕೆಲ್ಲ ಯಾಕೆ ದವಾಖಾನಿ? ನಮ್ಮ ಮನ್ಯಾಗ ಒಂದು ಚಲೋ ಔಷಧ ಐತಿ, ಈಗ ಹೋಗಿ ತಗೊಂಡ್ ಬರ್ತೇನೆ ನಾನು. ಅಕ್ಕಿ ಮನೆಗೆ ಹೊಂಟಾಳ, ಅಕ್ಕಿ ಮನೆಗೆ ಹೋಗ್ಬಾರ್ದಂತೇಳಿ ನ್ಯಾವ ಮಾಡಿ ಈ ಊರ್ ಬಿಟ್ಟು ಹುಬ್ಬಳ್ಳಿ ಕರ್ಕೊಂಡು ಹೊಂಟೇವಿ. ಹಾ, ಗನ ಪೀಡ ಐತ್ ಬಿಡಿದ್ ಮುದುಕಿ. ಅಲ್ಲ, ಮತ್ ಮನೆಗೆ ಹೋಗ್ಕಾಳಂತ. ನಾವು ರೇಣಿಯರ್ ಹೋಗಿ ಆ ಮನೆಗೆ ಯಾರನ್ನ ಕೂಡಿಟ್ಟಾಳ ಏನ ದೌಡ್ ಮಾಡಿ ನೋಡ್ಲಿ ಅಂತ ನಾವು ಪೇಚಾಡಕ್ ಕುಂತೀವಿ. ಏನ್ ಮಾಡ್ಲಿ ಯವ್ವ ಈಗ? ಅಯ್ಯಯ್ಯೋ ಯವ್ವ, ಯವ್ವ ಹೊಟ್ಟಿ ಜಗ್ಗ ಸಾಕತ್ತಲ್ಲ ಮೀನಾಕ್ಷಿ. ಯವ್ವ ಗೌಡ್ ಶನಿ ಹೊಟ್ನು ನನಗ್ ಬಂತ ಬೇ. ಪರಕ, ನೀನ್ ಹೊಟ್ಟಿ ಇಲ್ಲಿ ಐತಿ ಮೇಲೆ? ಲೇ, ಹೊಟ್ಟಿ ಇರಲ್ಲ ಇರ್ತೈತಿ ಎಲ್ಲಾರ್ಗಿ, ಮ್ಯಾಲೆ ತಳಗ ಇರ್ತತನ? ಮತ್ ನೀ ಹೊಟ್ಟೆ ಐತಿ, ನೀ ಕೈಯಲ್ಲಿ ಇಟ್ಕೊಂಡಿ. ಅಯ್ಯೋ ಸಾರಿ, ಮರ್ತ ಬಿಟ್ಟಿದ್ದೆ. ಅಯ್ಯಯ್ಯೋ, ಒಬ್ರಿಗೊಬ್ರು ಹೊಟ್ಟೆ ನೋವು ಹರಡ್ತೈತೆ ಯವ್ವ. ಇದು ಗೌಡ್ ಶನಿ ಅಂತಲೇ ಒಟ್ಟು ಹೊತ್ತು ಕುಂತಿದ್ದಕ್ಕ ಅವ್ರ ಹೊಟ್ಟೆ ನೋವು ನನಗ್ ಬಂತಲ್ಲ ಯಪ್ಪ. ಯವ್ವ, ನಮ್ಮನ್ ದೌಡ್ ಮಾಡಿ ಕರ್ಕೊಂಡು ಹೋಗ್ರೆ ದವಾಖಾನಿಗೆ. ಒಬ್ರಿಗೊಬ್ರಿಗೆ ಬರ್ತೈತೆ ಇದು ಹೊಟ್ಟೆ ನೋವು. ಓನಾ ಶಾರದಮ್ಮ, ಇನ್ನೊಟ್ಟು ಹೊತ್ತು ಬಿಟ್ರ ನಿನಗೂ ಬರ್ತೈತಿ ನನಗೂ ಬರ್ತೈತಿ. ಅಷ್ಟ್ರೊಳಗ ದೌಡ್ ಮಾಡಿ ದವಾಖಾನೆ ಕರ್ಕೊಂಡು ಹೋಗು ನಡಿ ಶಾರದಮ್ಮ ಹುಬ್ಬಳ್ಳಿಗೆ. ಅಯ್ಯೋ, ಹಂಗ ಮಾಡೋಣ, ಹುಬ್ಬಳ್ಳಿಗೆ ದೊಡ್ಡ ದವಾಖಾನಿಗೆ ಕರ್ಕೊಂಡು ಹೋಗು ನಡಿ. ಶಾರದಮ್ಮ, ಇನ್ನೊಬ್ರು ಸಹಾಯ ಮಾಡೋದ್ರಿಂದ ಪುಣ್ಯ ಬರ್ತೈತ್ವ, ನಡಿ ಪುಣ್ಯದ ಕೆಲಸ ಮಾಡೋಣ. ನಮ್ಮ ಮನ್ಯಾಗ ಕೂಡಿಟ್ಟರ್ಗೆ ಔಷಧ ಹಾಕು ಟೈಮ್ ಆಗೈತಿ, ನೀವು ನೋಡಿದ್ರ ದವಾಖಾನಿ ಕರ್ಕೊಂಡು ಹೋಗ್ಬೇಕಂತಾರ. ಏನ್ ಮಾಡ್ಲಿಪ್ಪ ಈಗ? ನಡಿ ಶಾರದಮ್ಮ ಜಲ್ದಿ. ಹೌದಾ ಶಾರದಮ್ಮ, ಪಟ್ನು ತಡ್ಕೊಳ್ಳೋದಾಗ್ವಲ್ದೆ ಯವ್ವ, ನಾ ಎಲ್ಲಿ ಇಲ್ಲೇ ಸಾಯ್ತೀನಿ ಅನ್ನಂಗಾಗೈತಿ. ಮೀನಾಕ್ಷಿ ಜಲ್ದಿ ಮಾಡಿ ನಡೀಲಿ. ಏನ್ ಮಾಡ್ಲಿ ಅಂತ ಹೆಂಗೂ ಬಾಯಾಗ ಅರಬಿ ತುರ್ಕೇನಿ, ಕೈನು ಹಿಂದ ಎಳದ್ ಕಟ್ಟೇವಿ. ಅವ್ರೇನ್ ಯಾರನ್ನೂ ಒದ್ರಂಗಿಲ್ಲ, ಆದ್ರೆ ಸ್ವಲ್ಪ ಎಚ್ಚರ ಆಕೈತಷ್ಟ. ಇವ್ರನ್ನ ಜಲ್ದಿ ಮಾಡಿ ದವಾಖಾನಿಗೆ ತೋರಿಸ್ಕೊಂಡು ದೌಡ್ ಮಾಡಿ ಬಂದು ಸೀದಾ ಮನೆಗೆ ಹೋಗಿ ಅವರಿಗೆ ಮದ್ದು ಬರೋ ಔಷಧ ಹಾಕ್ತೇನೆ. ನೋಡಿಕಿ ಮುದುಗಳಿನ ಮನಸ್ನಾಗ ಏನೋ ವಿಚಾರ ಮಾಡ್ಕೊಂಡ್ ನಿಂತಾಳ ಮೀನಾಕ್ಷವ್ವ. ಆಕಿಗೆ ಬರಾಕ್ ಮನಸ್ಸಿಲ್ಲ, ಬಿಡೋದ್ ಬೇಡ, ಆಕಿನ ಎಳ್ಕೊಂಡ ಹೋಗೋಣ. ಹೂನ ಪರಕ, ಸಮಾಧಾನ ಮಾಡ್ಕೊ. ಆಕಿನ ಕರ್ಕೊಂಡು ಹೋದ್ರಲ್ಲ ನಾವ್ ಅನ್ಕೊಂಡಿದ್ದ ಕೆಲಸ ಪೂರ್ತಿ ಆಗೋದು. ಪರಕ ಬಾ, ದೌಡ್ ಮಾಡಿ ಹೋಗೋಣ ದವಾಖಾನಿಗೆ. ಶಾರದಮ್ಮ, ಏನ್ ವಿಚಾರ ಮಾಡಾತಿ? ನಡಿ ಕರ್ಕೊಂಡು ಹೋಗ. ಹಾ ನಡ್ರಿ ಗೌಡ್ಶನೀರ, ಕರ್ಕೊಂಡು ಹೋಗಿ ತೋರ್ಸ್ಕೊಂಡ್ ಬರ್ತೇನೆ ಬರ್ರಿ. ಶಾರಿ ಅನ್ಕರು ನಮ್ ಕೂಡ ಬರಾಕ ಒಪ್ಪಿದ್ಲ. ನಡಿ ಪರಕ, ಇವತ್ತ ಆ ಮನ್ಯಾಗ ಯಾರನ್ನ ಕೂಡಿಟ್ಟಾರ, ಎಷ್ಟ್ ಮಂದಿ ಅದಾರ, ಅವ್ರು ಯಾರಂತ ಹೇಳಿ ಕಂಡು ಹಿಡಿಯ ಮಟ್ಟ ಶಾರಿನ ಹೊಳ್ಳಿ ಊರಿಗೆ ಕರ್ಕೊಂಡ್ ಬರೋದ್ ಬೇಡ. ಉಪ್ಪು ತಿಂದವ್ರು ಯಾವತ್ತೂ ನೀರ್ ಕುಡಿಯಬೇಕ. ಇವತ್ತಿ ಶಾರದಮ್ಮನ ಆಟ ಬಯಲಕ್ಕತಿ. ಮೀನಾಕ್ಷಿ ಬರಕ ಬರ್ರಿ. ಬಂದ್ವಿರಿ? ಬರಕತ್ತೀವ್ರಿ ಗೌಡ್ಶನೀರ.
ಯಪ್ಪ ಪರಮಾತ್ಮ, ನನ್ನ ಗಂಡಗ್ ಮಾತ್ರ ಏನಾಗಬಾರ್ದಪ್ಪ, ಚಂದಾಗಿ ಮನೆಗೆ ಬರ್ಲಿ ಯಪ್ಪ. ಅವ ಇದೇನು ಬಂತಯಪ್ಪ ನಮ್ಮ ಮುಪ್ಪಿನ ಕಾಲಕ್ಕ. ಗೌಡ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಡ ಅಂದ್ರೆ ಕೇಳಲಿಲ್ಲ. ಅವ್ರ ಉಪ್ಪು ತಿಂದೆ ನಾನು ಅವ್ರ ಋಣ ತೀರಿಸ್ಬೇಕಂದು ಕೆಲ್ಸಕ್ಕೆ ಹೋದವ ಒಳ್ಳೆ ಮನೆಗೆ ಬಂದಿಲ್ಲ. ಈಕಿ ನೋಡಿದ್ರೆ ಲಕ್ಷ್ಮವ್ವ ಅಜ್ಜನ್ ಕರ್ಕೊಂಡ್ ಬರ್ತೀನಿ ನಮ್ಮ ಮನ್ಯಾಗ ಕುಂದ್ರ ಅಂತ ಇಲ್ಲಿ ಬಂದು ಕುಂದ್ರಸಾಳ. ಯಾವಾಗ ಬರ್ತಾನೋ ಏನೋ, ಯಾವಾಗ ಮಕ ನೋಡ್ತೇನೆ ಏನ. ಅಲ್ಲಪ್ಪಂದ್ರ ಅಜ್ಜ ಮೆಲ್ಲಕ ಬಾಯಿಲಿ ಇತ್ತಾಗ.
ಯವ್ವ, ಯವ್ವ.
ಕಡೆಗೂ ನನ್ನ ದೇವ್ರು ಬಂದ. ಹಂಗ ಬರ್ರಿ ಇತ್ತಾಗ.
ಯವ್ವ.
ಯವ್ವ, ನನ್ನ ಗಂಡನ ಜೀವಂತ ನೋಡ್ತೇನಂತೇಳಿ ಅನ್ಕೊಂಡಿದ್ದಿದ್ದಿಲ್ಲ ಯವ್ವ ನಾನು. ಅಶಾರಿ ಎಲ್ಲೇ ನನ್ನ ಗಂಡನ ಏನೋ ಮಾಡ್ಯಾಳ ಅಂತ ಮಾಡಿದ್ನೆ ಯವ್ವ ನಾನು. ದೇವರು ದೊಡ್ಡವದನ, ನಮಗೆ ಊರ್ ಸವಾಸನ ಬೇಡ. ನನ್ನ ಗಂಡನ್ ಕರ್ಕೊಂಡ ಎಲ್ಲರ ದೂರ ಹೋಗ್ತೇನೆ.
ಅಯ್ಯೋ.
ಬಾರ ಮರಯ್ಯ, ಈ ಕಟ್ಟಿ ಮೇಲೆ ಕುಂದ್ರ ಬಾ. ಹರಾಮಿ ಬುಡ್ಡಿ ಶಾರಿಂದ ಐತ್ರಿ, ಪಾಪ ಗಂಡ ಹೆಂಡತಿಗೆ ದೂರ ಮಾಡ್ಯಾಳ ನೋಡ್ರಿ. ಗೌಡ್ಶಾನಿ ಬರ್ರಿ ಒಳಗ. ನಮ್ಮನ್ ಬಿಟ್ಟು ಬಿಡು, ಯಾಕೆ ಇಷ್ಟು ಚಿತ್ರ ಹಿಂಸೆ ಮಾಡಾಕತ್ತಿ? ನಿನಗೇನ್ ಬೇಕು ನಾ ಕೊಡ್ತೇನೆ, ನಿನ್ನ ಕಾಲು ಬೀಳ್ತೇನೆ, ನಮ್ಮನ್ ಬಿಟ್ಟು ಬಿಡು. ಇಲ್ಲಾಂದ್ರೆ ಒಂದ್ ತೊಟ್ಟು ವಿಷ ಕೊಟ್ಟು ಬಿಡು, ಕುಡಿದ ಜೀವ ಬಿಟ್ಟು ಬಿಡ್ತೀವಿ. ಈ ನರಕ ಯಾತನೆ ಬೇಡ. ಗೌಡ್ಶಾನಿ, ನಿಮ್ಮನ್ನ ನರಕದಿಂದ ಬಿಡಿಸ್ಕೊಂಡ್ ಬಂದೀವಿ, ಕಣ್ಣು ತೆಗೆದ್ ನೋಡ್ರಿ. ಬರ್ರಿಲೆ ಯವ್ವ, ಯಾರಿಗಿಂತ ಪರಿಸ್ಥಿತಿ ಬರಬಾರ್ದು. ಗೌಡ್ರ ಇತ್ತ ಕುಂದ್ರಿ. ಬರ್ರಿ ಅಕ್ಕ ಒಳಗ. ಕೈ ಬಿಡ ನನ್ನ. ಏನ ಎದಕ್ಕ ಕರ್ಕೊಂಡ್ ಬಂದಿಲ್ಲ? ಒಂದಕ್ಕ ಕಟ್ಟಿ ಹಾಕಿದ್ರ ಬಿಡಿಸ್ಕೊಂಡ್ ಬಂದೇನಿ. ಸರಿ ದೂರ, ನಮ್ಮ ಅವ್ವನ್ ಚಮಚ ಅಂದಿನ. ಒಂದ್ ವರ್ಷದ ದಿನ ಆತ ನನ್ನ ಕಟ್ಟಿ ಹಾಕಿ. ಮಗಳನ್ನು ಕನಿಕರ ಹಾಕಿ ನಮ್ಮ ಅವ್ಗನ್ಕರು ಇಲ್ಲ. ಆಕಿ ಕೈಯಾಗ ಕೆಲಸ ಮಾಡಾಕತ್ತಿರಲ್ಲ, ನಿಮ್ಗೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಅರೆ ಅಮ್ಮಗೆ ಮರಿ ಮೈ ರೇಣಿ, ಹಂಗಾದ್ರ ಶಾರದಮ್ಮನ್ ಮಗಳಿಕಿನ? ಹ್ಞೂ ಲಕ್ಷ್ಮಕ್ಕ, ಎಲ್ಲ ಶಿಟ್ಯಾಗ ಸಾಲಿ ಕಲಿಯಕದಾಳ ಅಂತಿದ್ಲು, ಎಲ್ಲ ಸುಳ್ಳು. ಸ್ವಂತ ಮಗಳನ್ನ ಕೂಡಿಟ್ಟಾಳಕಿ.
ಅದ ಮನ್ಯಾಗ ಹುಟ್ಟಿ ಅದ ಮನ್ಯಾಗ ಬೆಳೆದು ಮನಿ ಮಂದಿಗಿಂತ ಹೆಚ್ಚಿಗೆ ಆಕಿ ಕಿಮ್ಮತ್ ಕೊಟ್ಟಂತ ಮನಿಗೆ ದ್ರೋಹ ಬಗದಾಳಕಿ. ಇನ್ನು ಮಗಳು ಯಾವ ಲೆಕ್ಕ?
ನಮ್ಮನ್ನೆಲ್ಲ ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿರಿ? ಮೊದ್ಲು ಅದನ್ನ ಬೊಗಳ್ರಿ.
ಯಾಕೆ ಕರ್ಕೊಂಬಂದಿರಿ ನಮಗ ಆಕಿ ಮಾತ್ ಕೇಳಿ? ಆಕಿ ಸವ್ವಾಸ ಚಲೋ ಅಲ್ಲ, ಬಹಳ ಕೆಟ್ಟದಾಳ. ಆಕಿ ಹೇಳ್ದಂಗ ನೀವ್ ಯಾವ್ದ ಕೆಟ್ಟ ಕೆಲಸ ಮಾಡ್ಬೇಡ್ರಿ.
ಇಲ್ಲ ಇಲ್ಲ, ನಮ್ ಬಗ್ಗೆ ನೀವೆಲ್ಲರೂ ತಪ್ಪು ತಿಳ್ಕೊಂಡ್ರಿ. ನಾವು ಶಾರದಕ್ಕನ್ ಕಡೆದವ್ರಲ್ಲ. ಓಹೋ ಹೋ, ಹಿಂಗ್ ಹೇಳ್ರಿ ಅಂದ್ರ ನೀವ್ ಹೇಳ್ದಂಗ ಕೇಳ್ತಾರ ಅಂತ ಹೇಳಿ ನಮ್ಮ ಅವನ ಐಡಿಯಾ ಕೊಟ್ಟ ನಿಮ್ಗ? ಇಲ್ಲ ಯವ್ವ, ಗೌಡ್ರು ಒಂದು ಲಕ್ಷ್ಮಿ ಅನ್ನೋ ಹುಡುಗಿನ ಮದ್ವಿ ಮಾಡ್ಕೊಂಡ್ ಬಂದಾರ ಮೋಸದ್ಲೆ. ಆ ಹುಡುಗಿ ಬೆಂಬ್ಲಕ್ಕ ನಾವ್ ನಿಂತಾಗ ಇದೆಲ್ಲ ವೃತ್ತ ಅಂತ ಹುಡುಕೊಂತ ಹುಡುಕೊಂತ ಹೋದಾಗ ನಿಮ್ಮನ್ನ ಅಲ್ಲಿ ಬಂದಿ ಮಾಡಿಟ್ಟಿದ್ದು ನಮಗ್ ಗುರ್ತಾತ. ಅದಕ್ಕ ನೋಡ್ರಿ, ಮತ್ ಇವತ್ತ ಶಾರದಂದು ಅಮ್ಮಾಗ ಒಂದ್ ಐಡಿಯಾಗ ಮಾಡಿ ಹುಬ್ಬಳ್ಳಿಗೆ ಕಳ್ಸೇವ್ರಿ ಎಲ್ಲಾರು ಕೂಡಿ. ಹ್ಞೂನ್ರಿ, ಗೌಡ್ ಶಾನಿಯರ ಖುದ್ದಕಿನ ಒಂದ್ ಐಡಿಯಾ ಮಾಡಿ ಇವತ್ತು ಹುಬ್ಬಳ್ಳಿ ಕರ್ಕೊಂಡು ಹೋಗ್ಯಾರ ಅಂತ ಹೇಳಿ ನಾವು ಬಂದು ಮ್ಯಾಲ ಹಂಚ್ ತೆಗೆದು ನಿಚ್ಚಿನ್ಕಿ ಇಟ್ಟ ನಿಮ್ನೆಲ್ಲಾರ್ನು ಮ್ಯಾಲ ಹತ್ತಿಸ್ಕೊಂಡ್ ಬರಾಕಾತು. ಅಂದ್ರ ನೀವ್ ಹೇಳ್ತಾ ಇರೋದೆಲ್ಲ ನಿಜಾನ? ಅಕ್ಷರಶಃ ನಿಜ. ನಾವೆಲ್ಲಾರು ಗೌಡ್ಶಾನಿ ಬೆಂಬ್ಲಕ್ ನಿಂತೇವಿ. ಪಾಪ ಬಡವ್ರ ಮನಿ ಹುಡುಗಿ ಅಂತ ಹೇಳಿ ಆಕಿನ ಲಗ್ನ ಮಾಡ್ಕೊಂಡ್ ಬಂದ್ ಮೋಸದ್ಲೆ. ಆಕಿಗೆ ಏನೊಂದು ಸುಖ ಇಲ್ಲ ಮನ್ಯಾಗ. ಗೌಡ್ರು ನೋಡಿದ್ರೆ ಶಾರದಮ್ಮನ್ ಕೈಯಾಗಿನ ಗೊಂಬೆಗ್ಯಾರ, ಆಕಿಗೆ ಏನೊಂದು ಅನ್ನಂಗಿಲ್ಲ. ಆಕಿ ಏನ್ ಹೇಳ್ತಾಳ ಅದ ಖರೆ. ಅಲ್ಲ, ನೀ ಸಿಟ್ಯಾಗ ಸಾಲಿ ಕಲಿಯಕದಾಳ ಅಂತ ಹೇಳಿ ನಿಮ್ಮ ಅವ್ವ ಹೇಳಿದ್ಲ, ಮತ್ ನಿನ್ನೆ ಕೂಡ ಕೇಳ. ಅಯ್ಯೋ ಭಗವಂತ, ಅದೊಂದ್ ದೊಡ್ಡ ಕತೀರಿ. ಸಿಟ್ಯಾಗ ಸೆಕೆಂಡ್ ಇಯರ್ ಸಾಲಿ ಮುಗಿಸಿ ಸೂಟಿಗೆ ಅಂತೇಳಿ ಊರಿಗೆ ಬಂದೆ. ಮದ್ವಿ ಮಾಡ್ಕೊ ಅಂತೇಳಿ ನಮ್ಮವ್ವ ದುಂಬಾಲ್ ಬಿದ್ಲ. ನಾ ಅಂತೂ ಒಲ್ಲೆ, ನಾ ಡಿಗ್ರಿ ಮಾಡ್ಕೋಬೇಕಂತೇಳಿ ಹಠ ಹಿಡ್ದೆ. ನಾ ಸಾಯ್ತೇನಿ ಈಸಾ ತಗೊಂಡಂತೇಳಿ ಎದುರ್ಸಾಕತ್ಲ. ಹಂಗಾರ ಆತ್ ಬಿಡು ಅಂತೇಳಿ ನಾ ಒಂದ್ ಹುಡುಗನ ಇಷ್ಟಪಟ್ಟಿದ್ದೆ. ಅದಕ್ಕ ನಮ್ಮ ಅವನ್ ಮುಂದೆ ಮದುವೆ ಆದ್ರ ಆ ಹುಡುಗನ ಮದುವೆಕೇನಿ, ಇಲ್ಲಂದ್ರ ನನಗೆ ಈ ಜಲಂದ ಮದುವೆ ಬೇಡ ಅಂತೇಳಿ ಖಡಾ ಖಂಡಿತ ಹೇಳ್ಬಿಟ್ಟೆ. ಮತ್ತೇನಂದ್ರ ನಿಮ್ಮವ್ವ? ಏನಂತಾಳ್ರಿ ನಮ್ಮವ್ವ, ರಾಕ್ಷಸಿ ತರ ಆಡಾಕತ್ಲ. ಗೌಡ್ರ ಮನೆಗೆ ನಿನ್ನ ಸೊಸಿ ಮಾಡ್ಬೇಕಂತೇಳಿ ಸಣ್ಣಂದಿರ್ತಾ ಆಸೆ ಇಟ್ಕೊಂಡಿನಿ, ನನ್ನ ಆಸೆ ಎಲ್ಲ ನುಚ್ಚು ನೂರ್ ಮಾಡಕೊಂಟಿ ಅಂತಂದ ನನಗ ಒಂಥರ ಚಿತ್ರ ಹಿಂಸೆ ಮಾಡಾಕತ್ಲ. ಒಂದ್ ದಿನ ಬಹಳ ಒತ್ತಾಯ ಮಾಡಾಕತ್ಲ, ಗೌಡ್ರ ಮನಿಗೆ ಹೋಗು, ಅಲ್ಲಿ ಅವ್ರ ಮುಂದೆ ಓಡಾಡ, ಅವ್ರು ಹೇಳಿದ ಕೆಲಸ ಮಾಡ, ಅವ್ರನ್ನ ಮಳ್ಳ ಮಾಡ ಅಂತೇಳಿ. ನಾ ಅದಕ್ಕೆ ಒಪ್ಲಿಲ್ಲ. ಒಂದ್ ದಿನ ನಮ್ಮ ಅವ್ವ ಹೇಳ್ದಂಗ ಕೇಳ್ದಂಗ ಮನಿ ಬಿಟ್ಟು ಬಸ್ ಸ್ಟ್ಯಾಂಡಿಗೆ ಬಂದೆ. ಅಲ್ಲೇ ರೌಡಿಗಳನ್ನ ಬಿಟ್ಟು ನನ್ನ ಒಯ್ದ ನಮ್ಮ ಮನ್ಯಾಗ ಕೂಡಾಕಿದ್ಲು. ಎಷ್ಟು ಅಂಗಲಾಚಿ ಬೇಡ್ಕೊಂಡೆ, ಆದ್ರೂ ನನ್ನ ಬಿಡ್ಲಿಲ್ಲ. ಹೌದ, ಈ ಎಲ್ಲ ಪಜ್ಜ ಗೌಡ್ಶಾನಿಗೆ ಯಾಕೆ ಇನ್ನೂ ಎತ್ತರಾಗ್ವಲ್ದೆ? ಅದೇನಂತ ಗುರ್ತಿಲ್ರಿ. ದಿನಾ ಬೆಳಗ್ಗೆ ಬಂದೇನ ಪುಡಿ ಅಂತದು ಹಾಲ್ನಾಗ ಹಾಕಿ ಕುಡಿಸ್ತಾಳ. ಇಡೀ ದಿನ ನಮಗೆ ಯಾವ್ದು ಮೈ ಮೇಲೆ ಪ್ರಜ್ಞೆನೇ ಇರ್ತಿದ್ದಿಲ್ಲ. ಯಾರು ಒದ್ರಿದ್ರು ನಾವು ಅವ್ರಿಗೆ ಸಹಾಯಕ್ಕೆ ಒದರ್ಬೇಕು, ಕೈಕಾಲ ಆಡಿಸ್ಬೇಕು ಅನ್ನೋದು ನಮಗೆ ಪ್ರಜ್ಞೆ ಬರ್ತಿದ್ದಿಲ್ಲ. ಹೌದಾ? ಅದು ಎದ್ರ ಪುಡಿ ಅದ? ಎಲ್ಲಿಂದ ತಗೊಂಡ್ ಬರ್ತಿದ್ರಿ ಆ ಪುಡಿ? ಅದನ್ನ ಎಲ್ಲಿಂದ ತರ್ತಾರೋ, ಯಾರ್ ತಂದ್ ಕೊಡ್ತಾರೋ ನನಗ್ ಒಂದು ಗುರ್ತಿಲ್ಲ. ಗೌಡ್ರ ಜೊತೆ ಅಡ್ಡಾಡ್ತಾನ ನೋಡ್ರಿ ಉದ್ದನ್ ಕುಕ್ಮದವ, ಆವ ನಮ್ಮ ಅವ್ಗ ತಂದ್ ಕೊಡೋದ್ ಅದನ್ನ. ಬಟ್ ಅದನ್ನ ಕುಡಿದ್ಕೊಳ್ಳಿ ನಿಮ್ಮ ಮೈ ಮೇಲೆ ಪ್ರಜ್ಞೆ ಇರ್ತಿದ್ದಿಲ್ಲ. ಅಂದ್ರೆ ನಾವು ಒಂಥರ ಮಗ್ನ, ನಮಗೆ ಮಂದಿ ಯಾರೋ ಹಿಂಗ್ ಹೋದಂಗ ಆಗೋದು, ಬಂದಿದ್ ಗುರ್ತಾಗೋದು, ಆದ್ರೆ ಅವ್ರನ್ನ ಸಹಾಯಕ್ಕೆ ಒದರ್ಬೇಕಂದ್ರೆ ನಮಗ್ ಭಯ ಬರ್ತಿದ್ದಿಲ್ಲ ಮಾತಾಡಕ. ಹೌದಾ? ಅವ್ರಿಬ್ಬರಿಗೂ ಈಗ ಅಮಲ್ನಾಗ ಅದಾರ ಅವ್ರು. ಮತ್ ನೀವಿಬ್ರು ನಿಚ್ಚಳದಿರಲ್ಲ. ದಿನಾ ನಮಗ ಅದನ್ನ ಹಾಲ್ ಕುಡಿದು ಕುಡಿದು ತಲಿ ಮಬ್ಬ ಹಿಡಿಯಾಕತ್ತಿತ್ತು ತಿನಕ್ ತಿನಕ್ಕ. ಅದಕ್ಕ ನಾ ಒಂದ್ ಐಡಿಯಾ ಮಾಡಿದೆ. ಪೂರ್ತಿ ಆಕಿ ಮುಂದ ಬಾಯಾಗ ತುಂಬ್ಕೊಳ್ಳೋದು, ಹಾಲು ಗಂಟಲ್ದಾಗ ಇಟ್ಕೊಳ್ಳೋದು, ಕುಡ್ದಂಗ್ ಮಾಡಿ ಸ್ವಲ್ಪ ಹೊತ್ತು ಕುಂದ್ರುದು, ಆಕಿ ಹೊರಗ್ ಕದ ಹಾಕೊಂಡು ಹೋದ್ ಕೂಡ್ಲೇನ ಉಗುಳಿ ಬಿಡ್ತಿದ್ವಿ ನಾವು.
ಹೌದು, ಸುಮಾ ಹಂಗ್ ಮಾಡಿದ್ ನೋಡಿ ನಾನು ಹಂಗ ಮಾಡ್ತಿದ್ದೆ. ಹಿಂಗಾಗಿ ನಮ್ಮಿಬ್ಬರಿಗೂ ಎಚ್ಚರ ತಪ್ಪಿಲ್ಲ.
ಮತ್ ಇವ್ರಿಬ್ರಿಗೂ ಯಾಕೆ ಐಡಿಯಾ ಹೇಳಿಲ್ಲ ನೀವು? ಎಲ್ಲಿ ಹೇಳ್ತೀರಿ, ಹಾಲ್ ಕುಡ್ಸಿದ್ ಕೂಡ್ಲೇನ ಒಂದ್ 10 ನಿಮಿಷ ಬಿಟ್ಕೊಳ್ಳಿ ನಮ್ಗೆ ಅಮಲ್ ಬರುದು. ಆಮೇಲೆ ಬಾಯಿ ತುಂಬಾ ಅರ್ಬಿ ತುಂಬೋರು ನಮಗ ಉಸಿರಾಡಕ್ಕೂ ತ್ರಾಸ ಆಗುದ್ರಿ ಒಮ್ಮೊಮ್ಮೆ.
ನಾನು ನನ್ನ ಹೆಂಡತಿಗೆ ಹೇಳ್ಬೇಕಂದ್ರ ನನಗೆ ಎಚ್ಚರದಾಗ ಆಕಿ ಅಮಲ್ನಾಗಿರಕಿ, ಆಕಿ ಅಮಲ್ನಾಗಿದ್ದಾಗ ನಾ ಎಚ್ಚರ ಇರವ.
ಥು, ಹೆಣ್ಣಾದ ಹೆಣ್ಣಿನ ಹೆಸರಿಗೆ ಕಳಂಕಿ ಕಳಂಕ. ನನ್ನ ತಾಯಿ ಅಂತ ಹೇಳ್ಕೊಳಕ್ ನಂಗೆ ನಾಚಿಕೆ ಬರ್ತೈತಿ. ಬಾಸಮ್ಮ ಇತ್ತ ಕುತ್ಕೋ. ಆ ಶಾರದಮ್ಮಗೆ ಇದನ್ನೆಲ್ಲ ಮಾಡಿ ಏನ್ ಸಿಗ್ತೈತೋ ನನಗಂತೂ ಗುರ್ತಿಲ್ಲ. ಹೌದು, ಆ ಮನೆಗೆ ಮತ್ತೆ ಯಾರು ಬರ್ತಿದ್ರು, ಯಾರು ಹೋಗ್ತಿದ್ರು? ಮತ್ ನಿಮ್ಗ ಆ ಪುಡಿ ಬದ್ಲಿ ಮತ್ತೆ ಏನ್ ಕೊಡ್ತಿದ್ಲು ನಿಮ್ಗೆ ತಿನ್ನಾಕ ಉಣ್ಣಾಕ?
ಮುಂಜಾನೆಕ ರಾತ್ರಿಗೆ ಆ ಹಾಲ್ನಾಗ ಏನೋ ಪುಡಿ ಕಲಸಿ ಹಾಕ್ತಿದ್ಲು. ಹೊಟ್ಟಿಗನ್ಕರು ಊಟ ಏನೂ ಇಲ್ಲ. ಅದು ಎಂತದು ಗುಳಿಗೆದು 3 ಹೊತ್ತು ಊಟ ಟೈಮಿಗೆ ಕರೆಕ್ಟ್ ಆ 3 ಗುಳಿಗೆ ಹಾಕಕಿ.
ಊಟದ ಬದ್ಲಿ ಗುಳಿಗಿ ಅಂದ್ರೆ ಹೊಟ್ಟಿಗೆ ಊಟನೇ ಇಲ್ಲ ಒಟ್ಟ. ಅದೇನ್ 3 ಹೊತ್ತು ಗುಳಿಗೆ ಹಾಕ್ತಿದ್ಲಲ್ಲ, ಅದರ್ಲಿಂದನ ನಾವು ಜೀವಂತ ಅದೇವಿ. ಅದು ಏನ್ ಗುಳಿಗಿ ಏನ್ ಕೆಲಸ ಮಾಡ್ತೈತೋ ನನಗೇನು ಗೊತ್ತಿಲ್ಲ.
ಹೌದು, ನಾವು ಆಕಿಗೆ ಸಾಯ್ಬಾರ್ದು, ಜೀವಂತ ಮಾತ್ರ ಇರ್ಬೇಕು. ಆದ್ರೆ ನಮ್ಮನ್ನ ಸಾಯಿಸೋದ್ ಬದ್ಲಿ ಜೀವಂತ ಯಾಕೆ ಇಟ್ಟಾಳ ಅನ್ನೋದು ನಮ್ಗೆ ಇವತ್ತಿಗೂ ಗುರ್ತಾಗಿಲ್ಲ.
ನಿಮ್ಮಲ್ಲಿಂದ ಏನಾರ ಆಕಿ ಕೆಲಸ ಆಗೋದಿರ್ಬೋದು, ಹಂಗಾಗಿ ಆಕಿ ನಿಮ್ಮನ್ನ ಸಾಯಿಸ್ದ ಜೀವಂತ ಇಟ್ಟಾಳ. ಇರ್ಲಿ, ಏನಾರ ಇರ್ವಲ್ತಕ ಅದನ್ನೆಲ್ಲ ನಾವು ಕಂಡು ಹಿಡಿಲೇಬೇಕ.